ಕ್ವಾಟ್ಲೆ ನಮ್ಮ ಭಾವ ಗಿಲ್ಲಿ ಇವರೆಲ್ಲ ಕೊಡೋವಷ್ಟು ನಾನು ಕೊಡಲ್ಲ. ಯಾಕೆ ನಾನು ತುಂಬ ಡೀಸೆಂಟಾಗಿ ವರ್ಕ್ ಮಾಡಿ ಹೆಲ್ಪ್ ಮಾಡಿಕೊಡ್ತಿದ್ದೀನಿ ಅವ್ರಿಗೆ. ಬಟ್ ಏನಂದರೆ ಇದುವರೆಗೂ ಬರೀ ಸ್ಕ್ರಿಪ್ಟ್ ಕಾಮಿಡಿನೇ ಮಾಡ್ತಾಯಿದ್ವಿ. ಬಟ್ ಇದು ತುಂಬ ಡಿಫ್ರೆಂಟು ಚಾಲೆಂಜು. ಹೆಂಗೆ ಒಂದು ಸ್ಕ್ರಿಪ್ಟ್ ಇಲ್ದೇ ಒಂದು ಕಾನ್ಸೆಪ್ಟ್ ಇಲ್ದೇ ದಿಢೀರಂತ ಕುಕ್ ಜೊತೆ ಹೋಗಿ ಕಾಮಿಡಿ ಮಾಡೋದೈತಲ್ಲ, ನಿಜಕ್ಕೂ ದೊಡ್ಡ ಚಾಲೆಂಜು. ಆ ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ವಾ ಇಲ್ವಾ ಅನ್ನೋದು ನಮ್ಗೆ ಡೌಟ್ ಇದೆ. ಟೆಲಿಕಾಸ್ಟ್ ಆದ್ಮೇಲೆ ಜನ ನೋಡಿ ಅದನ್ನು ಹೇಳಬೇಕು. ಯಾಕೆಂದರೆ ಅಷ್ಟು ಸಿಕ್ಕಾಪಟ್ಟೆ ಚಾಲೆಂಜ್ ಇದೆ. ನಗ್ಸೋದೇ ಒಂದು ಚಾಲೆಂಜು, ಈ ಥರ ನಗ್ಸೋದು ತುಂಬ ಚಾಲೆಂಜು. ಯಾಕೆಂದರೆ ಏನಾದರೂ ಸೀರಿಯಸ್ ಆಗಿ ಮಾತಾಡ್ತಿದ್ರೆ ಈ ಥರ ನಗ್ತಾ ಇರ್ತಾರೆ ಕೆಲವರು. ಈ ನಗೋರ್ನೆಲ್ಲ ಇಟ್ಕೊಂಡು ನಾವು ಮಾಡ್ತಾ ಇರ್ತೀವಿ. Thank you, love you. ನಾನು ಯಾವಾಗಲೂ ತುಂಬ ಇಷ್ಟಪಡೋದು ಸ್ಕ್ರಿಪ್ಟ್ ಕಾಮಿಡಿ. ಅದು ಬಿಟ್ಟರೆ ನೆಕ್ಸ್ಟು ನಾನು ಇಷ್ಟಪಡ್ತಾ ಇರೋದು ಈ ಕ್ವಾಟ್ಲೆ ಕಿಚನು. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಆಗ್ತಾಯಿದೆ ನಮಗೆ. Thank you, love you. ದಯವಿಟ್ಟು ಮಿಸ್ ಮಾಡಬೇಡಿ, ಈ ಶೋನ ನೋಡಿ ಗೆಲ್ಲಿಸಿ. ಅಣ್ಣ ಹೇಳ್ದಂಗೆ ಎಲ್ಲ ಕಾಯಿಲೆಗಳಿಗೂ ಮದ್ದು ಔಷಧಿ ನಗು. ದಯವಿಟ್ಟು ನಗುನ ಸ್ವೀಕರಿಸಿ, ನಿಮ್ಮ ರೋಗಗಳನ್ನೆಲ್ಲ ಹೋಗ್ಲಾಡಿಸಿ ಅಂತ ಹೇಳಿ ಕೇಳ್ಕೊಡ್ತಾ thank you, love you, love you.
ಅದು ಆಕ್ಚುಲಿ ಇದೆ ತುಂಬಾ ಫನ್ ಓರಿಯೆಂಟೆಡ್ ಕಾನ್ಸೆಪ್ಟ್ ಇದು. ಸೊ ನಾವಂತೂ ಯಾವಾಗಲೂ ಸೆಟ್ಟಲ್ಲಿ ನಗ್ತಿರ್ತೀವಿ. ಎಲ್ಲರಿಗೂ ಫನ್ ಅಂದ್ರೆ ನೋಡಿ ಇಲ್ಲೇ ಇದೆ ನೋಡಿ, ನಾನು ನಾಗವಲ್ಲಿ ಗೆಟಪ್ ಹಾಕಿದ್ದೀನಿ. ಯಾವ ಆ್ಯಂಗಲ್ ಅಲ್ಲಿ ನಾಗವಲ್ಲಿ ತರ ಕಾಣಿಸ್ತಿದ್ದೀನಿ? ನಂದಾದ್ರೂ ಪರವಾಗಿಲ್ಲ, ಇನ್ನು ಇಲ್ಲೊಬ್ಬ ಯ- ಯಶ್ ಸರ್ ಇದ್ದಾರೆ ಇಲ್ಲಿ. ಯಾವ ಆ್ಯಂಗಲ್ ಅಲ್ಲಿ ಇವ್ರು ಯಶ್ ಸರ್, ನೀವೇ ದಯವಿಟ್ಟು ಹೇಳಿ. ಶಿವ ಇಲ್ಲಿ ರವಿಚಂದ್ರನ್ ಸರ್ ಇದ್ದಾರೆ ನೋಡಿ, ಕೇರಳ ಕುಟ್ಟಿ ತರ ಕಾಣಿಸ್ತಿದ್ದಾರೆ. ಸೊ ನೋಡಿ ಇಲ್ಲೇ ಇಷ್ಟು ಫನ್ ಇದೆ. ಸೊ ಸೆಟ್ಟಲ್ ಅಂತೂ ನಾವು ಆ ಅಕ್ಕ ಸೊ ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ. ಸೊ ನಾಳೆಯಿಂದ ನಮ್ಮ ಹೊಸ ಶೋ ಸ್ಟಾರ್ಟ್ ಆಗ್ತಿದೆ. ಸೊ ಎಲ್ಲರೂ ನೋಡಿ ನಮ್ಮ ಶೋನ ಸಪೋರ್ಟ್ ಮಾಡಿ. Thank you so much, love you.
ನಮಸ್ತೆ. ಈಗ ಆಲ್ರೆಡಿ ಎಲ್ಲರೂ ಕೂಡ ಅವರವರ ಅಭಿಪ್ರಾಯ ಹೇಳಿದ್ದಾರೆ, ಅದರಲ್ಲಿ ನಮ್ಮ ಅಭಿಪ್ರಾಯನೂ ಇದೆ. ಬಟ್ ಈ ಕುಕ್ಕುಗಳ ಜೊತೆ ಕ್ವಾಟ್ಲೆ ಮಾಡೋದಿದೆಯಲ್ಲ, ಒಬ್ಬೊಬ್ರು ಮನಸ್ಥಿತಿ ಒಂದೊಂದು ಥರ ಇರುತ್ತೆ, ಅವ್ರು ಹೇಗೆ ತಗೋತಾರೆ ಗೊತ್ತಿಲ್ಲ. ಇದು ಸ್ಕ್ರಿಪ್ಟೆಡ್ ಕೂಡ ಆಗಿರೋದಿಲ್ಲ. ನಮ್ಮ ನಮಗೇನು ಮನ್ಸಿಗೆ ಬರುತ್ತೆ ಆ ರೀತಿ ನಾವು ಅವ್ರ ಜೊತೆ ನಡ್ಕೋತಾ ಇರ್ತೀವಿ. ಅದನ್ನು ಅವರು ಸ್ಟ್ರಿಕ್ಟಾಗಿ ತಗೋಬೋದು ಅಥವಾ ಅವರು ಕಾಮಿಡಿಯಾಗೂ ತಗೋಬೋದು. ಸೊ ಇದು ನಮಗೂ ಕೂಡ ಒಂದು ಚಾಲೆಂಜಿಂಗ್ ಆಗಿರುತ್ತೆ. ಸೊ ಖಂಡಿತವಾಗ್ಲೂ ಇದೊಂದು ಒಳ್ಳೆ ಶೋ ಆಗುತ್ತೆ, ಆ, ಎಲ್ಲ ಆಡಿಯನ್ಸ್ಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಪ್ರತಿ ಶನಿವಾರ ಭಾನುವಾರ ತಪ್ಪದೆ Colors Kannadaದಲ್ಲಿ ವೀಕ್ಷಿಸಿ. Thank you.
So ವಿಷಯ ಏನಂದ್ರೆ, ಇಲ್ಲಿ ಬರೀ ಕ್ವಾಟ್ಲೆಗಳು ಕುಕ್ಸ್ ಕ್ವಾಟ್ಲೆ ಕೊಡ್ತಾ ಇಲ್ಲ, ಕ್ವಾಟ್ಲೆಗಳು ಕ್ವಾಟ್ಲೆಗಳಿಗೂ ತುಂಬಾನೇ ಕ್ವಾಟ್ಲೆ ಕೊಡ್ತಾ ಇದ್ದಾರೆ. ನಾವು ಶೂಟ್ ಮಾಡ್ತಾ ಇರ್ಬೇಕಾದ್ರೆ ಅದು ತುಂಬಾನೇ ಎಂಜಾಯ್ ಮಾಡಿದ್ವಿ. ಬೆಳಗ್ಗೆಯಿಂದ ಸಾಯಂಕಾಲ ಟೈಮ್ ಹೋಗೋದೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಎಂಜಾಯ್ ಮಾಡ್ತಾ ಇದೀವಿ. ಸೊ ನೀವು ನೋಡಿದಾಗ ಖಂಡಿತ ಅದಕ್ಕಿಂತ ಜಾಸ್ತಿ ಡಬಲ್ ಎಂಜಾಯ್ ಮಾಡ್ತೀರಾ ಅಂತ ನಂಗೆ ಅನಿಸ್ತಾ ಇದೆ. ಸೊ ಪ್ಲೀಸ್ ವಾಚ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.
ನಾನು ಲಾಸ್ಟ್ ಇಯರ್ ಕಲರ್ಸಲ್ಲಿ ಇಂಟ್ರಡ್ಯೂಸ್ ಆದೆ ನಿನಗಾಗಿ ಸೀರಿಯಲ್ ಮೂಲಕ ವಜ್ರೇಶ್ವರಿಯಾಗಿ. ಈಗ ಒಂದು ವರ್ಷ ಆದ ನಂತರ ಈಗ ಒಂದು ಹೊಸ ಹೆಜ್ಜೆ ಕ್ವಾಟ್ಲೆ ಕಿಚನಲ್ಲಿ ಕುಕ್ ಮಾಡ್ತಾ ಇದ್ದೀನಿ. ಜನರಲಿ ನನಗಿಷ್ಟ ಕುಕ್ ಮಾಡೋದು, ಈ ಕಿಚನಲ್ಲಿ ಕಷ್ಟ ಆಗ್ತಾ ಇದೆ. ಕ್ವಾಟ್ಲೆಗಳು ಚೆನ್ನಾಗಿ ತೊಂದರೆ ಕೊಡ್ತಾ ಇದ್ದಾರೆ. ಹಾಗೂ ಆ್ಯಂಡ್ ಬೇರೆಯವ್ರ ಬೇರೆ ಟೀಮ್ ನೋಡಿದಾಗ ಆ್ಯಕ್ಚುಲಿ ಅವ್ರು ಸ್ವಲ್ಪ ನಗ್ನಗ್ತಾ ಆಟ ಆಡ್ತಾ ಎಲ್ಲ ಕುಕ್ ಮಾಡ್ತಾ ಇದ್ದಾರೆ. ನಂಗೆ ಸ್ವಲ್ಪ ಕಷ್ಟ. ಈ ಒಂದು ಒಂದು ವರ್ಷದಲ್ಲಿ ನಾನು ಒಂದು ಗಂಭೀರ ಪಾತ್ರ ಮಾಡ್ಕೊಂಡು ಬಂದಿದ್ದೀನಿ. ನನಗೆ I have to let that go, let my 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 self ಅಂತ ಹೇಳಲ್ಲ, personality go. So being a classical dancer ನನಗೆ ಒಂಥರ I have a I can let go. ತುಂಬ ಹುಚ್ಚುಚ್ಚಂಗೆ ಆಡೋದು, ತುಂಬ ಜೋರಾಗಿ ನಗೋದು ಎಲ್ಲ ಆಗೋದಿಲ್ಲ ನನಗೆ. So this is an experience and I am trying to let go. ಎಲ್ಲರಿಂದ ಆ್ಯಕ್ಚುಲಿ ಕಲಿತಾ ಇದ್ದೀನಿ ಇಲ್ಲಿ. So hopefully episode every episode I am going to enjoy more and entertain more. Thank you.
Show ಬಂದು ಸಿಕ್ಕಾಪಟ್ಟೆ ಫನ್ ಆಗಿದೆ ಆ್ಯಂಡ್ ಕ್ವಾಟ್ಲೆ ಕೊಡೋದಕ್ಕಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಎಲ್ಲ ಶೆಫ್ಗಳು ಸೀರಿಯಸ್ ಆಗಿ ಕುಕ್ ಮಾಡ್ತಿರ್ಬೇಕಾದ್ರೆ ನಾವು ಅವ್ರನ್ನ ತುಂಬ ಟೀಸ್ ಮಾಡ್ತಿರ್ತೀವಿ, ಇರಿಟೇಟ್ ಮಾಡ್ತಿರ್ತೀವಿ, ಅನಾಯ್ ಮಾಡ್ತಿರ್ತೀವಿ. ಆ ಒಂದು ಹರ್ಡಲ್ಸ್ನ ಪಾಸ್ ಮಾಡಿ ಅವ್ರು ಹೇಗೆ ಕುಕ್ ಮಾಡಿ ನಮ್ಮ ಶೆಫ್ಸ್ಗೆ, ಜಡ್ಜಸ್ಗೆಲ್ಲ ಇಂಪ್ರೆಸ್ ಮಾಡ ಮಾಡ್ತಾರೆ ಅನ್ನೋದೇ ಅವ್ರ task. And I think they are also having fun. ನಾವು ಕೂಡ ಸಿಕ್ಕಾಪಟ್ಟೆ ಫನ್ ಮಾಡ್ತಿದ್ದೀವಿ ಆ್ಯಂಡ್ ನೀವು ಕೂಡ ಶೋ ನೋಡಿದಾಗ ಇನ್ನೂ ಸಿಕ್ಕಾಪಟ್ಟೆ ಮಜಾ ಮಾಡ್ತೀರಾ. ಸೊ ಎಲ್ಲರೂ ಶೋ ನೋಡಿ ಎಂಜಾಯ್ ಮಾಡಿ. Thank you very much.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು ತಿಳಿಸ್ತಾ, ಈ ಶೋ ನಿಮ್ಗೆ ಆಲ್ರೆಡಿ ಆಲ್ರೆಡಿ ಎಲ್ಲರೂ ಎಕ್ಸ್ಪ್ಲೈನ್ ಮಾಡಿಬಿಟ್ಟಿದ್ದಾರೆ. ಬಟ್ ಈ ಶೋನ ಶಕ್ತಿ ನಾಲ್ಕು ಪಿಲ್ಲರ್ ಅಂದರೆ ಇವ್ರು ಮೂ ಇವ್ರು ನಾಲ್ಕು ಜನ, ಅನು ಅಕ್ಕ, Shruti ಮ್ಯಾಮ್, ಕೌಶಿಕ್ ಸರ್ ಹಾಗೂ ಕುರಿ. ಇವ್ರು ನಾಲ್ಕು ಪಿಲ್ಲರ್ ಇಲ್ಲ ಅಂದರೆ ಈ ಶೋ ಇಲ್ಲ. ಆ ಪಿಲ್ಲರ್ ಮಧ್ಯೆ ಒಬ್ಬ ನಿಂತಿರ್ತಾನೆ ನೋಡಿ, ಅದು ನಾನು ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂದರೆ ಅಂದರೆ ನಾವೆಲ್ಲ, ಸಾರಿ ನಾನು ಅಂತ ಹೇಳ್ಬಿಟ್ಟೆ, ನಾವೆಲ್ಲ. ಸೊ ತುಂಬ ಚೆನ್ನಾಗಿದೆ ಶೋ, ದಯವಿಟ್ಟು ದಯವಿಟ್ಟು ಎಲ್ಲರೂ ನೋಡಿ. ಆ, ರಾತ್ರಿ ಶನಿವಾರ ಭಾನುವಾರ ಒಂಬತ್ತು ಗಂಟೆಗೆ ಬರ್ತಿದೆ, ದಯವಿಟ್ಟು ನೋಡಿ. Thank you, thank you so much.